ಇತ್ತೀಚಿನ ದಿನಗಳಲ್ಲಿ K S R T C ಕೂಡ ಕಿಲ್ಲರ್ K S R T ಸಿಗಳಾಗಿ ಮಾರ್ಪಡ್ತಿದೆ. ಇತ್ತೀಚೆಗೆ K S R T C ಬಸ್ಗಳು ಅಪಘಾತವನ್ನ ಮಾಡುವಂತದ್ದು ಹೆಚ್ಚಾಗ್ತಾ ಇದೆ. ಅಂತಹದ್ದೇ ಒಂದು ಪ್ರಕರಣ ಇದೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ K S R T C ಒಂದು ಆಟೋಗೆ ಡಿಕ್ಕಿ ಹೊಡೆದಂತ ಪರಿಣಾಮ ಸ್ಥಳದಲ್ಲಿ ಇಬ್ಬರು ಹಾಗೂ ಓರ್ವ ಬಾಲಕಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಯಶಸ್ವಿಯಾಗದೆ ದಾರುಣವಾಗಿ ಮೃತಪಟ್ಟಂತಹ ಘಟನೆ ನಡೆದಿದೆ. ಇನ್ನು ಮೂವರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಇವರೆಲ್ಲರೂ ಕೂಡ ಒಂದೇ ಕುಟುಂಬದವರು. ಕಾರ್ಯಕ್ರಮವೊಂದನ್ನ ಮುಗಿಸಿ ಮನೆ ಕಡೆಗೆ ಹೋಗುತ್ತಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಅಪಘಾತ ಸಂಭವಿಸಿದೆ. ಇನ್ನು ಬಸ್ಸು ಬೆಂಗಳೂರಿನಿಂದ ಹೊರನಾಡಿಗೆ ಹೋಗ್ತಾ ಇತ್ತು. ಈ ಒಂದು K S R T C bus ಡಿಕ್ಕಿ ಹೊಡೆದಿದೆ. ಇದರ ಭಯಾನಕವಾದಂತಹ ದೃಶ್ಯಗಳು, ಆಟೋ ಜಖಂ ಆಗಿರುವಂತಹ ದೃಶ್ಯಗಳನ್ನ ನೋಡಿದ್ರೆ ಎದೆ ಜಲ್ ಎನ್ಸುತ್ತೆ. ಈ ಒಂದು ಅಪಘಾತದಲ್ಲಿ ಮೃತಪಟ್ಟಂತವರುಗಳು ಎಲ್ಲರೂ ಕೂಡ ಅಮಾಯಕರು. ಕಾರ್ಯಕ್ರಮವೊಂದನ್ನ ಮುಗಿಸಿ ಬರುವಂತಹ ಸಂದರ್ಭದಲ್ಲಿ ಮೃತಪಟ್ಟಿರ್ತಕ್ಕಂತಹದ್ದು. ಈ ಒಂದು ಅಪಘಾತದ ಆ ಭೀಕರತೆಯನ್ನ ನೋಡ್ತಾ ಇದ್ರೆ ಎಂತವರು ಕೂಡ ಭಯಗೊಳ್ಳುವಂತಹ ದೃಶ್ಯಗಳಾಗಿದೆ. ಅಪಘಾತಕ್ಕೆ ಪ್ರಮುಖ ಕಾರಣವೇ ಹೈವೇನವರು ಸರ್ವಿಸ್ ರಸ್ತೆಗಳನ್ನ ಸರಿಯಾಗಿ ಮಾಡದೇ ಇರ್ತಕ್ಕಂಥದ್ದು ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಅಪಘಾತದ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸ್ಥಳೀಯರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಈ ಟೋಲು ಸರ್ವಿಸ್ ರೋಡ್ ಇಲ್ಲ ನಮಗೆ. ಆ ಸರ್ವಿಸ್ ರೋಡಿಂದ ಸುಮಾರು ಏನಿಲ್ಲ ಅಂದ್ರೂ ಇಪ್ಪತ್ತೈದರಿಂದ ಒಂದು ಇಪ್ಪತ್ತೈದು ಜನ ಸತ್ತವ್ರು ಸರ್ ಆ ರೋಡಲ್ಲಿ. ಅದೇ ಆಗಿರೋದು. ಈ ಟೋಲ್ ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಸುಮಾರು ಸತಿ ಮನವಿ ಮಾಡ್ಕೊಂಡಿದ್ದೀವಿ, ನಮ್ಗಲ್ಲಿ ಒಂದು ಸರ್ವಿಸ್ ರೋಡ್ ಕೊಡಿ, ಸರ್ವಿಸ್ ರೋಡ್ ಕೊಡಿ ಅಂತ. ಅವರು ಭಾರಿ ಡಿಲೇ ಮಾಡ್ತಿದ್ದಾರೆ. ಲ್ಯಾಂಕೋ ಟೋಲ್ ಅವರಿಂದಾನೇ ನಮಗೆ ಸಮಸ್ಯೆ ಆಯ್ತು. ಅವರು ಫ್ಯಾಮಿಲಿ ಕರ್ಕೊಂಡು ಹೋಯ್ತಿದ್ದಾರೆ. ಒಂದು ಏನೋ ರಿಲೇಟಿವ್ ಒಂದು ಫಂಕ್ಷನ್ ಎಲ್ಲ ನಡೆದಿತ್ತು. ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಈ ಅಶ್ವಮೇಧ ಗಾಡಿ ಹೆವಿ ಸ್ಪೀಡಿಂದ ಬಂದು ಅವ್ರಿಗೆ ಇದಾಗಿ.
ಅಂತ ಅಲ್ಲಿ ಮಲರವಾಡಿ ಟರ್ನಿಂಗ್ ಅಂತ ಒಂದಿದೆ, ಅಲ್ಲಿ ಸರ್ವಿಸ್ ರಸ್ತೆ ಇಲ್ದಿರೋ ಕಾರಣಕ್ಕೆ ತುಂಬಾ ಜ ಆಕ್ಸಿಡೆಂಟ್ಗಳಾಗಿ ಎಷ್ಟೋ ತುಂಬಾ ಜನ ಸತ್ತಿದ್ದಾರೆ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟ ಪೊಲೀಸರಾಗ್ಲಿ, ಎಮ್ ಎಲ್ ಆರ್ ಆಗಲಿ, ಮತ್ತೊಬ್ರು ಇನ್ನೊಬ್ರು ಟೋಲ್ನರ್ ಆಗಲಿ, ದಯವಿಟ್ಟು ಅದಕ್ಕೆ ಸರ್ವಿಸ್ ರೋಡ್ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಂತೀವಿ. ಆಮೇಲೆ ಅಲ್ಲಿ ಸತ್ತಿರೋಲ್ಲ ಬರೀ ಲೋಕಲ್ ಸ್ಥಳೀಯ ಜಾಸ್ತಿ ಸತ್ತಿರೋದು. ಅವ್ರೆಷ್ಟು ಸ್ಟ್ರೈಕ್ ಮಾಡಿ ಏನೇ ಮಾಡಿ ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ಗೆಲ್ಲ ಇದು ಮಾಡಿದ್ರು ಯಾವುದೇ ಏನೋ ಅಲ್ಲಾಗಿ ಬಂದಿಲ್ಲ. ಸರ್ವಿಸ್ ರೋಡ್ ಮಾಡೋಕ್ಕೂ ಯಾರು ಅನುಮತಿ ಮಾಡಿಲ್ಲ. ದಯವಿಟ್ಟು ಇದನ್ನ ಗಮನಕ್ಕೆ ಹಾಕೊಂಡು ನೋಡಿ, ಈ ಥರ ಸಾವು ನೋವುಗಳು ಆಗ್ದಂಗೆ. ನಮ್ಮ ತಂದೆಯವರು ಸಹ ಅಲ್ಲೇ ಸತ್ತಿರೋದು, ನನ್ನ ಫ್ರೆಂಡ್ ಅವ್ರ ಅಪ್ಪನೂ ಅಲ್ಲೇ ಸತ್ತಿರೋದು, ನನ್ನ ಫ್ರೆಂಡ್ಸ್ಗೆಲ್ಲ ಸತ್ತೋಗಿದ್ದಾರೆ ಆಕ್ಸಿಡೆಂಟ್ ಆಗಿ. ಇವನು ನನ್ನ ಕ್ಲಾಸ್ಮೇಟು ಜೊತೆಗಿರೋನು, ಅವನೇ ಅಲ್ಲೇ ಸತ್ತೋಗಿದ್ದಾನೆ. ಅದಕ್ಕೋಸ್ಕರ ದಯವಿಟ್ಟು ಸರ್ವಿಸ್ ರೋಡ್ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಆಕ್ಸಿಡೆಂಟ್ ಆಯ್ತದು.
ನಮ್ಮ ಗ್ರಾಮ ಪಂಚಾಯತಿಯ ವಾಟರ್ಮನ್ನು ಶ್ರೀನಿವಾಸನರು ನಮ್ಮ ಗ್ರಾಮ ಪಂಚಾಯತಿಲಿ ಶಾಂತಿನಗರದ ವಾಟರ್ಮನ್ನ ಕೆಲಸ ಮಾಡ್ತಿದ್ರು. ಡ್ಯೂಟಿ ಮುಗಿಸ್ಕೊಂಡು ಅವರು ಒಂದು ಅವರು ಸ್ವಂತ ಓಡಾಡೋಕ್ಕೆ ಅಂತ ಒಂದು ಆಟೋ ಮಾಡಿಕೊಂಡಿದ್ರು. ಆಟೋದಲ್ಲಿ ಮತ್ತೆ ಎಂಟು ಇದು ಅವರ ಸಂಬಂಧಿಕರನ್ನ ನೆಲಮಂಗಲಕ್ಕೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋ ವಿಚಾರದಲ್ಲಿ ಶಾಂತಿನಗರದಿಂದ ಬಂದು ಹೈವೇಲಿ ಬಂದುವಾಗ ಹೊರ್ನಾಡ್ ಕಡೆ ಹೋಗ್ತಾ ಹೋಗ್ಬೇಕಾದಂಥ ಒಂದು K S R T C bus ಅತಿ ವೇಗವಾಗಿ ಮತ್ತು ಅಜಾಗರೂಕತೆಯಿಂದ ಬಂದು ಡಿಕ್ಕಿ ಮಾಡಿ ರಭಸಕ್ಕೆ ಸ್ಥಳದಲ್ಲಿ ಇಬ್ಬರು ಮೃತಪಟ್ಟಿರ್ತಾರೆ. ಮತ್ತು ನಾಲ್ವರಿಗೆ ಒಬ್ಬರಿಗೆ ತೀವ್ರವಾದ ಒಂದು ಗಾಯಗಳಾಗವೆ, ಮತ್ತು ಇನ್ನು ಮೂವರಿಗೂ ಗಾಯಗಳಾಗವೆ. ಅವರು ಚಿಕಿತ್ಸೆ ಪಡೀತಾ ಇದ್ದಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಒಟ್ಟು ಆರು ಜನ. ಈಗ ಅಪಘಾತ ಕಾರಣ ಅವೈಜ್ಞಾನಿಕವಾದ ರಸ್ತೆ ನಿರ್ಮಾಣ, ಸರ್ವಿಸ್ ರಸ್ತೆ ಮಾಡಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.